ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯ ಮುಖಾಂತರವಾಗಿ ತಿರುಗೇಟನ್ನ ಕೊಟ್ಟಿದೆ. ಸಂವಿಧಾನ ಪೀಠಿಕೆ ಕೊರಿಯರ್ ಅನ್ನ ಮಾಡಿದ್ದಾರೆ ಕಾಂಗ್ರೆಸ್ನವರು. ಕಾಂಗ್ರೆಸ್ ಪ್ರಣಾಳಿಕೆ ಕೊರಿಯರ್ ಮಾಡಿದ್ದಾರೆ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು. ನೋಡಿ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಕಾಂಗ್ರೆಸ್ ಪ್ರಣಾಳಿಕೆ ಮುಖಾಂತರ ತಿರುಗೇಟನ್ನ ಕೊಡ್ತಿದೆ. ಏನದು ತಿರುಗೇಟು ಅಂದ್ರೆ, ಸಂವಿಧಾನ ಪೀಠಿಕೆ ಮತ್ತು ಕಾಂಗ್ರೆಸ್ನ ಪ್ರಣಾಳಿಕೆ ಎರಡನ್ನೂ ಕೂಡ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಕೊರಿಯರ್ ಅನ್ನ ಮಾಡಲಾಗಿದೆ. ಪ್ರಣಾಳಿಕೆ ಅಂಶಗಳನ್ನ ಬಿಜೆಪಿಗೆ ತಿಳಿಸೋಕೆ ಈ ತರದೊಂದು ಹೊಸ ಪ್ರಯತ್ನವನ್ನ ಮಾಡಿರುವಂತದ್ದು. ಪ್ರಧಾನಿಗೆ ಕಾಂಗ್ರೆಸ್ ಪ್ರಣಾಳಿಕೆಯ ಬಗ್ಗೆ ಮಾಹಿತಿ ಇಲ್ಲ, ಅದಕ್ಕೆ ಕೊರಿಯರ್ ಮೂಲಕ ಕಳಿಸಿದ್ದೇವೆ ಅಂತ bv srinivas ಹೇಳಿದ್ದಾರೆ. ಎಸ್ ನೋಡಿ, ಚುನಾವಣೆ ಬರ್ತಾ ಇದ್ದ ಹಾಗೇನೆ ಬಹಳಷ್ಟು ಸ್ಟ್ರಾಟರ್ಜಿಗಳನ್ನ ಕಾಂಗ್ರೆಸ್ಸು ಮಾಡ್ತಾ ಇದೆ, ಬಿಜೆಪಿನೂ ಮಾಡ್ತಾ ಇದೆ. ಸೊ ಇದೀಗ ಕಾಂಗ್ರೆಸ್ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಣಾಳಿಕೆಯ ಸ್ಟ್ರಾಟರ್ಜಿಯನ್ನ ಮಾಡಿರೋದು. ನಿನ್ನೆ ಮೊನ್ನೆ ಎಲ್ಲ ಚೊಂಬಿಟ್ಕೊಂಡು ಓಡಾಡ್ತಾ ಇದ್ರು, ಖಾಲಿ ಚೊಂಬು ಖಾಲಿ ಚೊಂಬು ಅಂತ ರೇಗಿಸ್ತಾ ಇದ್ರು. ಇದೀಗ ನಮ್ಮ ಪ್ರಣಾಳಿಕೆಯಲ್ಲಿ ಏನಿದೆ ಅನ್ನೋದು ಪ್ರಧಾನಿಗಳಿಗೆ ಗೊತ್ತಿಲ್ಲ, ನಾವು ಏನ್ ಏನ್ ಭರವಸೆಗಳನ್ನ ಕೊಟ್ಟಿದ್ದೀವಿ ಜನರಿಗೆ ಅನ್ನೋದ್ರ ಬಗ್ಗೆ ಬಿಜೆಪಿಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಪ್ರಣಾಳಿಕೆಯ ಬಗ್ಗೆ ನೀವು ತಿಳ್ಕೊಳ್ಳೋದು ಸೂಕ್ತ ಅನ್ನುವಂಥ ಅರ್ಥದಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಕೊರಿಯರ್ ಮಾಡಲಾಗಿದೆ. ಅದರ ಜೊತೆಗೆ ಸಂವಿಧಾನದ ಪೀಠಿಕೆ, ಈ ಸಂವಿಧಾನ ಪೀಠಿಕೆ ಅನ್ನುವಂಥ ವಿಚಾರ ಬಂದಾಗ ಈ ಹಿಂದೆ ಕೂಡ ಬಿಜೆಪಿಯ ಅನೇಕ ನಾಯಕರು ಈ ಥರದೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಒಂದಷ್ಟು ಕಾಂಟ್ರವರ್ಸಿಗೆ ಕೂಡ ಒಳಗಾಗಿದ್ರು. ಅದೇ ಸಂವಿಧಾನ ಪೀಠಿಕೆಯನ್ನ ಕೊರಿಯರ್ ಮಾಡಿದ್ದಾರೆ ಕಾಂಗ್ರೆಸ್ಸಿನವರು. ಸಂವಿಧಾನ ಏನ್ ಹೇಳುತ್ತೆ ಮತ್ತು ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ ಏನೇನಿದೆ, ಜನರಿಗೆ ಏನೆಲ್ಲ ಭರವಸೆಯನ್ನ ಆಶ್ವಾಸನೆಯನ್ನ ಕಾಂಗ್ರೆಸ್ ಕೊಟ್ಟಿದೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಏನೆಲ್ಲ ಕಾರ್ಯಗಳನ್ನ ಮಾಡುತ್ತೆ, ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡಿದೆ ಅನ್ನೋದು ಬಿಜೆಪಿಗೂ ಕೂಡ ಗೊತ್ತಾಗಬೇಕು, ಬಿಜೆಪಿಗೂ ಕೂಡ ತಿಳಿಬೇಕು ಅನ್ನುವಂಥ ಅರ್ಥವನ್ನ ನೀಡುವಂತೆಗೆ ತನ್ನ ಪ್ರಣಾಳಿಕೆಯನ್ನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಕಾಂಗ್ರೆಸ್ ಕೊರಿಯರ್ ಅನ್ನ ಮಾಡಿದೆ. ಸೊ ಈ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಯೂತ್ ಕಾಂಗ್ರೆಸ್ನವರು ಕಳಿಸ್ಕೊಟ್ಟಿದ್ದಾರೆ. ನೋಡಿ, ನಮ್ಮ ಪ್ರಣಾಳಿಕೆಯಲ್ಲಿ ಏನೇನಿದೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ನೀವು ಮಾತಾಡಿ ಅನ್ನುವಂಥ ಅರ್ಥದಲ್ಲಿ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ bv srinivas ಸೇರಿದಂತೆ ಅನೇಕ ಯೂತ್ ಕಾಂಗ್ರೆಸ್ನವರು ಇದನ್ನ ಕೊರಿಯರ್ ಮಾಡಿದ್ದಾರೆ. ಇದು ಒಂದು ಸ್ಟ್ರಾಟರ್ಜಿ. ನಮ್ಮ ಪ್ರಣಾಳಿಕೆ ಬಹಳ ಚೆನ್ನಾಗಿದೆ, ಜನರ ಪರವಾದಂತಹ ಕಾಳಜಿಯನ್ನು ಹೊಂದಿದ್ದೀವಿ, ಜನರ ಪರವಾದ ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡಿದ್ದೀವಿ ಅನ್ನುವಂಥದ್ದನ್ನ ಹೇಳುವಂತ ನಿಟ್ಟಿನಲ್ಲಿ ಈ ಕೆಲಸವನ್ನ ಮಾಡಲಾಗಿದೆ.
ಅವರಿಗೆ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಬಗ್ಗೆ ಅವ್ರಿಗೆ ಯಾವುದೇ ರೀತಿಯಾದಂಥ ಜಾನ್ಕಾರಿ ಇಲ್ಲ, ತಿಳುವಳಿಕೆ ಮಾಹಿತಿ ಇಲ್ಲ. ಸೊ ಅವರಿಗೆ ಕೊರಿಯರ್ ಮುಖಾಂತರ ನಾವು ಕಾಂಗ್ರೆಸ್ನ ಮ್ಯಾನಿಫೆಸ್ಟೋವನ್ನು ಕಳಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಮಾನ್ಯ ಪ್ರಧಾನಮಂತ್ರಿರವರು ಈ ಮ್ಯಾನಿಫೆಸ್ಟೋನ ಒಂದು ರೀತಿ ಒಂದ್ಸಾರಿ ಓದಿ ಆ ಮ್ಯಾನಿಫೆಸ್ಟೋಲಿ ಕಾಂಗ್ರೆಸ್ನ ಗ್ಯಾರಂಟಿ ಏನಿದೆ ಅಂತ ಅವರು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ಬಿ ಜೆ ಪಿಯ ಸಭೆಯಲ್ಲಿ ಏನು ಸುಳ್ಳನ್ನ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಮ್ಯಾನಿಫೆಸ್ಟೋಲ್ಲಿ ಅದಿದೆ ಇದಿದೆ ಅಂತ ಏನು ಹೇಳ್ತಾ ಇದ್ದಾರೆ, ದಯವಿಟ್ಟು ಓದಬೇಕು. ಕಾಂಗ್ರೆಸ್ನ ಮ್ಯಾನಿಫೆಸ್ಟೋ ಐತಿಹಾಸಿಕ ಐದು ಗ್ಯಾರಂಟಿಗಳನ್ನ ಕೊಟ್ಟಿರೋಂಥದ್ದು. ಈ ರೀತಿಯಾದಂಥ ಮ್ಯಾನಿಫೆಸ್ಟೋ ಮತ್ತೆ ನೋಡ್ಲಿಕ್ಕೆ ಅವರು ಅವ್ರ ಯೋಚನೆ ಸಹ ಮಾಡಿರಲಿಲ್ಲ. ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿರವರಿಗೆ ಕನ್ಯಾಕುಮಾರಿಯಿಂದ ಕಾಶ್ಮೀರಿಗೆ, ಮಣಿಪುರಿಂದ ಮುಂಬೈವರೆಗೂ ಕೋಟ್ಯಾಂತರ ಯುವಕರು, ರೈತರು, ಮಹಿಳೆಯರು, ಜನಸಾಮಾನ್ಯರು, ಸಣ್ಣ ಪುಟ್ಟ ವ್ಯಾಪಾರಿಗಳು, ಎಲ್ಲ ವರ್ಗದವರು ಸೇರಿ ಅವರ ಧ್ವನಿಯನ್ನ ಕಾಂಗ್ರೆಸ್ ಪಕ್ಷ ಮುದ್ರಿಸಿದೆ. ಅದನ್ನ ನಾವು ಬಿಡುಗಡೆ ಮಾಡಿದ್ದೀವಿ. ಅದು ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಅಲ್ಲ. ಈ ದೇಶದ ನೂರ ನಲವತ್ತು ಕೋಟಿ ಏನು ಜನಸಂಖ್ಯೆಯವರ ಧ್ವನಿಯಾಗಿರುವಂಥ ಮ್ಯಾನಿಫೆಸ್ಟಿಂದ ನರೇಂದ್ರ ಮೋದಿ ಅವರು ಎದುರಿದ್ದಾರೆ. ಬಿ ಜೆ ಪಿಯವರು ಭಯ ಬಂದಿದೆ. ಏನೇನೋ ಕಾಂಗ್ರೆಸ್ ಮ್ಯಾನಿಫೆಸ್ಟೋಲ್ಲಿ ಯಾವುದೋ ಒಂದು ಕಮ್ಯುನಿಟಿ ವಿಚಾರವಾಗಿ ಏನು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಅದು ನಿಜವಾಗ್ಲೂ ತಾವು ನಿಲ್ಲಿಸಬೇಕು. ಮತ್ತು ಎಲೆಕ್ಷನ್ ಕಮಿಷನ್ನು ಇದಕ್ಕೆ ಬೇಗ ಸರಿಯಾದ ರೀತಿಯಲ್ಲಿ ಅವ್ರಿಗೆ ನೋಟಿಸನ್ನು ಕೊಡಬೇಕು. ನಾವು ಅದಕ್ಕೆ ಬಿ ಜೆ ಪಿ ಎಲ್ಲ ನಾಯಕರಿಗೂ ಸಹ ಈ ಮ್ಯಾನಿಫೆಸ್ಟೋನ ಜೊತೆಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಅನ್ನ, ಸಂವಿಧಾನವನ್ನ ಕೊಟ್ಟಿದ್ದೀವಿ. ನರೇಂದ್ರ ಮೋದಿ.